ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. I Maski News channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಮಸ್ಕಿ ಪಟ್ಟಣ ತಾಲೂಕಿನಾದ್ಯಂತ ಅದ್ದೂರಿಯಾಗಿ ಗಣೇಶ ಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಈಗ ನಾವು ಮಸ್ಕಿ ಪಟ್ಟಣದ ಕಣಿವೆ ಆಂಜನೇಯ ನಾಗಪ್ಪ ಕಟ್ಟೆ ಹತ್ತಿರ ಹುಡುಗರೆಲ್ಲ ಮತ್ತು ಮಹಿಳೆಯರೆಲ್ಲ ಸೇರ್ಕೊಂಡು ಗಣೇಶ ಇಟ್ಟಿದ್ದಾರೆ. ಒಂದು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಸೊ ನಾವು ಮಾತಾಡ್ಸೋಣ, ಡ್ಯಾನ್ಸ್ ಇನ್ನಿತರ ಪ್ರೋಗ್ರಾಮ್ಗಳು ಹಾಗೂ ವಿಶೇಷ ರೀತಿಯಿಂದನೇ ಆಚರಣೆ ಮಾಡ್ತಾ ಇದ್ದಾರೆ. ಸೊ ಮಾತಾಡ್ಸೋಣ ಬನ್ನಿ. ಸ್ಟಾರ್ಟ್. ಏನ್ ಹೇಳಕ್ ಬಯಸ್ತೀರಾ?
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ನಮ್ಮ ಮಸ್ಕಿ ಪಟ್ಟಣದಲ್ಲಿ ವಾರ್ಡ್ ನಂಬರ್ 3 ನಾಗಪಟ್ಟಿ ಹತ್ತಿರ ನಾವು ಗೌರಿ ಗಣೇಶ ಹಬ್ಬವನ್ನು ಪ್ರತಿ ವರ್ಷ ಆಚರಿಸ್ತೇವೆ. ಈ ವರ್ಷ ಕೂಡ ಅದ್ದೂರಿಯಾಗಿ ಆಚರಿಸಿದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಗೌರಿ ಗಣೇಶ ಹಬ್ಬದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು.
ನಮಸ್ತೆ, ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗಣೇಶ ಹಬ್ಬ ಆಚರಿಸ್ತಿದ್ವಿ. ಆದರೆ ಈ ವರ್ಷ ಸ್ಪೆಷಲ್ ಆಗಿ ಆಚರಿಸ್ತಾ ಇದೀವಿ. ಈ ವರ್ಷ ಸಾಯಂಕಾಲ ಅಂದರೆ ಗಣೇಶ ವಿಸರ್ಜನೆ ಮಾಡೋ ಟೈಮ್ ಒಳಗೆ ಹೆಣ್ಮಕ್ಳಿಗೆಲ್ಲ ಇದು ರಂಗೋಲಿ ಸ್ಪರ್ಧೆ ಮತ್ತು ಚಿಕ್ಕ ಮಕ್ಕಳಿಗೆಲ್ಲ ಓಟ ಸ್ಪರ್ಧೆಗಳು ಇಡ್ತೀವಿ. ಅದರೊಳಗಡೆ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್, ಒಟ್ಟ ಒಂದು ಖುಷಿಗೋಸ್ಕರ ಮಾಡ್ತಾ ಇದೀವಿ. ಹಾಗೆ ಅನ್ವೇಷ್ ನಾಯಕ್ ಸರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಾವು ಒಂದು ಕಾಲ್ ಮಾಡಿ ಇಷ್ಟೇ ಸರ್, ಗಣೇಶ ಹಬ್ಬ ಆಚರಿಸ್ತಾ ಇದ್ದೀವಿ ಬನ್ನಿ ಅಂತ ಅಷ್ಟೇ ಹೇಳಿದ್ದಕ್ಕೆ ಇಲ್ಲಿವರೆಗೆ ಬಂದರು. ಅವ್ರಿಗೆ ಇನ್ನೊಂದ್ಸಲ ತುಂಬ ಹೃದಯದ ಧನ್ಯವಾದಗಳು. ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. Thank you sir.
काय गणदैवताय गणाध्यक्षाय धीमहि गुणशरीराय गुणमण्डिताय गणेशानाय धीमहि गुणातीताय गुणाधीशाय गुणप्रविष्टाय धीमहि हेकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि।
ಸಿಂಧು, ನಮ್ಮ ಓಣಿ ಹೆಸರು ಕಣಿವೆ ಆಂಜನೇಯ ಗುಡಿ ಹತ್ರ ಐತಿ. ಎಲ್ಲರಿಗೂ ಮೊದಲನೆಯಾಗಿ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಪ್ರತಿ ವರ್ಷನೂ ಇಲ್ಲಿ ಗಣೇಶ ಕುಂದ್ರಿಸ್ತೀವಿ. ಈ ವರ್ಷಗುನ ಸ್ವಲ್ಪ ಅದ್ಧೂರಿಯಾಗಿ ಮಾಡಿದ್ದೀವಿ ಅಷ್ಟೇ. ಇವ ಮುಂಜಾನೆಯಿಂದಾಗುನ ವಿಶೇಷ ಪೂಜಾ ಕಾರ್ಯಕ್ರಮ ನಡೀತು. ಎಲ್ಲ ಭಕ್ತಾದಿಗಳು ಬಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಗೌರಿ ಗಣೇಶ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಇದ್ದೀನಿ. ಬೆಳಗ್ಗೆಯಿಂದ ಮಹಿಳೆಯರು ಕೂಡ ಎಲ್ಲರೂ ಬಂದಿಲ್ಲ ಭಾಗವಹಿಸಿದ್ರು. ಇವಾಗ ತಾನೇ ಪೂಜೆ ಮುಗ್ದಿದೆ. ಹಾಗೆ ಸೋಮವಾರಗುನ ನಾವು ಗಣೇಶನ ವಿಸರ್ಜನೆ ಮಾಡ್ತೀವಿ. Thank you.